Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು Nandinishivu. Varalakshmi ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಮ್ಮ ಮನೆ ಮಹಾಲಕ್ಷ್ಮಿ ಹೇಗಿದ್ದಾಳೆ ಅಂತ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನನ್ನ ವಿಡಿಯೋ ಫಸ್ಟ್ ವಿಡಿಯೋ ಆಗ್ತಿರೋದು. ಪೂಜೆಗೂ ಮೊದಲು ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನ ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಮನೆ ವರಲಕ್ಷ್ಮಿ ಹಬ್ಬ ಮಾಡಿರೋದು ಹೇಗಿದ್ದಾಳೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ದೇವ್ರಿಗಂತ ಖರ್ಜೂರ ಮತ್ತು ರವೆ ಉಂಡೆ ಮಾಡಿದ್ದೀನಿ. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ಪುಳಿಯೋಗರೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಅಂತ ಪುಳಿಯೋಗರೆ, ರವೆ ಉಂಡೆ, ಖರ್ಜೂರ ಅಷ್ಟೇ ನಾನು ಮಾಡಿರೋದು. ನಾವೇನು ಗ್ರ್ಯಾಂಡಾಗಿ ಮಾಡ್ತಿಲ್ಲ, ಸೊ ಹಾಗಾಗಿ ಸಿಂಪಲ್ಲಾಗಿ ಅಷ್ಟೇ. ಸೊ ನೆಕ್ಸ್ಟು ಪೂಜೆ ಆದಮೇಲೆ ವಿಡಿಯೋ ಇದು ನೋಡಿ. ಪೂಜೆ ಆದಮೇಲೆ ಇನ್ನೂ ಎಷ್ಟು ಕಳೆ ಬಂದಿದ್ದಾಳೆ ದೇವಿ. ಸೊ ತುಂಬಾ ಕಳೆ ಇದೆ ಅಲ್ವಾ? ಸೊ ನೆಕ್ಸ್ಟ್ ಪೂಜೆ ಎಲ್ಲ ಮುಗೀತು. ಅಡುಗೆಗೆ ಹೋಗೋಣ ಅಂದ್ಬಿಟ್ಟು, ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಬೇಳೆಗಿಟ್ಟಿದ್ದೆ. ಸೊ ಬೇಳೆ ಒಲೆ ಮೇಲೆ ಇಟ್ಟಿದ್ದೆ ನೋಡಿ. ನೆಕ್ಸ್ಟ್ ಅಡುಗೆ ಎಲ್ಲ ಆಯಿತು. ರಸಮ್, ಪಾನಕ, ಒಬ್ಬಟ್ಟಿಗೆ ಹೂರ್ಣ ಮಾಡಿಟ್ಟಿದ್ದೀನಿ, ರೆಡಿಯಾಗಿದೆ. ನೆಕ್ಸ್ಟು ಹಸಿಟ್ಟು ಇಸ್ಕಿಟ್ಟಿದ್ದೀರಿ. ನಮ್ಮ ಅತ್ತೆನೇ ಮಾಡೋದು ಒಬ್ಬಟ್ಟು. ನಮ್ಮ ಅತ್ತೆ ಒಬ್ಬಟ್ಟಲ್ಲಿ ಫೇಮಸ್. ಸೊ ಹಾಗಾಗಿ ನಮ್ಮ ಅತ್ತೆನೇ ಮಾಡೋದು ಒಬ್ಬಟ್ಟು. ನೋಡಿ, ನಮ್ಮ ಅತ್ತೆ ಇಸ್ಕಿಕ್ಕಿ ಹೋಗಿದ್ದಾರೆ. ನೋಡಿ, ಇಷ್ಟು ಅಡುಗೆ ಆಗಿದೆ. ನೆಕ್ಸ್ಟ್ ಕೋಸಂಬರಿಗಂತೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು, ಪ್ರಸಾದಕ್ಕಂತ ಇದು. ಇನ್ನೂ ಒಗ್ಗರಣೆ ಏನು ಮಾಡಿಲ್ಲ, ಎಲ್ಲ ಕಟ್ ಮಾಡಿ ಹಾಗೆ ಇಟ್ಟಿದ್ದೀನಿ. ಸೊ ನೆಕ್ಸ್ಟು ಒಬ್ಬಟ್ಟು ಮಾಡ್ತಾಯಿದ್ರು ನಮ್ಮ ಅತ್ತೆ. ಹಾಗೆ ಒಬ್ಬಟ್ಟು ಮುಗೀತು. ಯಾರ್ಯಾರು ಈ ವಿಡಿಯೋ ನೋಡ್ತೀರಾ ಎಲ್ರಿಗೂ ತುಂಬ thank you. ಚಿಕ್ಕದು ವಿಡಿಯೋ ಅಷ್ಟೇ ನಾನು ಈ ಹಬ್ಬದ ಮಾಡಿರೋದು, ಲೆಂತಿ ವಿಡಿಯೋ ಇಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್ ಬಾಯ್. ಆ್ಯಂಡ್ ಹಪ್ಳ, ಫೈನಲಿ ಹಪ್ಳ. ಸೊ ಇದು ನಮ್ಮನೆ ಮಹಾಲಕ್ಷ್ಮಿ ಫೈನಲಿ. ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ರಿಗೂ ತುಂಬ thank you. Bye. ಹೇಗಿದ್ದಾಳೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ.
ಭಾಗ್ಯದ
ಬಾಯ್ ಬಾಯ್. ಹ್ಯಾಪಿ ವರಮಹಾಲಕ್ಷ್ಮಿ.